ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ, ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ನೋಡ್ರಿ ಇವತ್ತು ನಾವು ಎಲ್ಲರೂ ರೆಡಿ ಹಾಕ್ಯಾರಿ ಎಲ್ಲಿಗೆ ಹೊಂಟೀವಿ ಅಂತೇಳಿ. ಇವಾಗ ನೋಡ್ರಿ ನಾವು ಬಸ್ನಾಗ ಇದ್ದೀವಿ ರೀ. ಬಸ್ನಾಗ ಹೊಂಟೀವಿ ರೀ ಇವತ್ತು. ಊರಿಗೆ ಹೊಂಟೀವಿ ನೋಡ್ರಿ. ಯಾವ ಊರಿಗೆ ಎಲ್ಲ ಇಟ್ಟೆಲ್ಲ ರೆಡಿಯಾಗಿ ಅಂತ ಅಂದ್ರೆ ನಾವು ಜಾತ್ರೆಗೆ ಹೊಂಟೀವಿ ರೀ. ಸಂಕ್ರಾಂತಿ ಹಬ್ಬಕ್ಕೆ ಅಲ್ಲಿ ಊರಾಗ ಜಾತ್ರೆ ಆಗ್ತದ. ಯಾವ ಊರಿಗೆ ಹೊಂಟೀವಪ್ಪ ಅಂತಂದ್ರೆ ನಾವು ಇದಕ್ಕೆ ಹೊಂಟೀವಿ ನೋಡ್ರಿ. ನಮ್ದು ತವ್ರ ಮನೆಗೆ ಹೊಂಟೀವಿ ಜಾತ್ರೆಗೆ ಅಂತೇಳಿ. ಅದಕ್ಕೆ ಅಲ್ಲಿ ಹೋಗ್ಬೇಕಂತೇಳಿ ನಾನು ಮಾಮ ಆಮೇಲೆ ಚಿಕ್ಕಳು ಎಲ್ಲ ಹೊಂಟೀವಿ ರೀ. ಅವರು ರಚ್ಚು ತೊಗೊಂಡು ಹಿಂದ್ಗಡೆ ಕೂತಿರಿ, ನಾನು ಇವರಿಬ್ಬರಿಗೆ ತೊಗೊಂಡು ಮುಂದ್ಗಡೆ ಕೂತಿದ್ದೆ. ಸೀಟ್ ಸಿಗ್ಲಾರ ಬಟ್ಟೆಕ ಅವ್ರು ಆ ಕಡೆ ಹಿಂದಕ್ಕೆ ಹೋಗಿ ಕೂತಿರಿ. ಅದಕ್ಕೆ ನಾನು ರಚ್ಚು ಇದು ರಾಯಣ ಶಾದು ಇಲ್ಲೇ ಕೂತೀವಿ. ಊರಿಗೆ ಹೋಗ್ಲಿಕ್ಕೆ ಒಂದು ಸ್ವಲ್ಪ ಲೇಟ್ ಆಗ್ತದೆ ರೀ, ಹೊಲ್ದಾಗ ಇರ್ತಾರಲ್ಲ ರೀ, ಅದಕ್ಕೆ ಊರಿಗೆ ಹೋಗ್ಲಿಕ್ಕೆ ಲೇಟ್ ಆಗ್ತದೆ ಅಂತೇಳಿ ನಾನು ಬಸ್ನಾಗೆ ಹೋದೆವು ರೀ. ಗಾಡಿ ಮೇಲೆ ನಮ್ಮದು ಕರ್ನಾಟಕ ಗಾಡಿ ಅದ, ಆಮೇಲೆ ಅದು ಮಹಾರಾಷ್ಟ್ರ ಆಗ್ತದಲ್ಲ ರೀ. ಅದಕ್ಕಲ್ಲಿಗೆ ನಾನು ಬಸ್ಸಿಗೆ ಹೋಗ್ಬೇಕಂತೇಳಿ ಬಸ್ಸಿಗೆ ಹೊಂಟೀವಿ ನೋಡ್ರಿ. ನೋಡ್ರಿ ಇವಾಗ ಬಂದ ಕೆರೆ ಗಾಡಿಂದು ಇಳಿದು ಮಾಡಿ ಇಲ್ಲೇ ಬಸ್ ಸ್ಟ್ಯಾಂಡ್ ಮೇಲೆ ಕೂತಿದ್ದೇವೆ ರೀ ನಾವು. ಇಲ್ಲಿಂದ ಅಲ್ಲಿ ಪಾಠ ಕೊಲ್ಲಕ್ಕೆ ಬಸ್ಸ ಇಲ್ಲ ಅಂದರು. ಅದಕ್ಕಲ್ಲೇ ಜೀಪಿಗೆ ಆಟೋಕ್ಕೆ ಹೋಗ್ಬೇಕಂತೇಳಿ ನಾವು ಇಲ್ಲೇ ಕೂತೀವಿ ನೋಡ್ರಿ. ನಮ್ಮ ರಚ್ಚು ಇಲ್ಲೇ ಆಟಾಗತ್ತ ರಾಯಣಗ ರಾಧಿಕಾಗ ಕಡೆ ಮಾಮ ಕರ್ಕೊಂಡು ಹೋಗ್ಯಾನ. ಬಸ್ಸ ಇಲ್ಲ ಜೀಪ ಏನರ ಕೇಳಿ ಬರ್ಬೇಕಂತೇಳಿ ಅವರು ಅಲ್ಲಿದೆ ಹೊಂಟಿರ್ರಿ ಅವರು. ಆಮೇಲೆ ಒಂದು ಆಟೋ ಸಿಕ್ತು, ಆಟೋಕ್ಕೆ ಕೂತು ಮಾಡಿ ಹೊಂಟೀವಿ ನೋಡ್ರಿ ಇವಾಗ ನಾವು. ಹೊಲ್ದಾಗ ಅದಲ್ರಿ, ಅದಕ್ಕೆ ಹೊಲಕ್ಕೆ ಡೈರೆಕ್ಟ್ ಹೊಲದಾಗೆ ಅಲ್ಲೇ ಇದು ಮಾಡ್ಬೇಕಂತೇಳಿ ಇದು ಮಾಡತ್ತಿದ ಅಂದ್ರೆ ಡೈರೆಕ್ಟ್ ಹೋಗಿ ಅಲ್ಲೇ ಇಳಿಸ್ತದ್ರಿ ಅದು. ಅದಕ್ಕಲ್ಲಿಗೆ ಅಲ್ಲಿದೆ ಇದು ಮಾಡ್ಬೇಕಂತೇಳಿ ಅಲ್ಲೇ ಹೊಂಟೀವಿ ನೋಡ್ರಿ. ನೋಡ್ರಿ ಇಲ್ಲಿ ಲಕ್ಷ್ಮೀ ಗುಡಿ ಅದ ರೀ ಇಲ್ಲಿ. ಇಲ್ಲಿ ಅವ್ರದ್ದು ಲಕ್ಷ್ಮೀ ಗುಡಿ ಅದ ರೀ. ಅಂದರೆ ಇನ್ನೂ ಒಳಗೆ ಹೋಗ್ಬೇಕ್ರಿ ನಾವು ಹೋಗೋದಿತ್ತಂದ್ರೆ, ಯಾಕಂದ್ರೆ ಒಂದು ಸ್ವಲ್ಪ ದೂರ ಆಗ್ತದೆ ರೀ ರೋಡಿಂದಿಂದ ಕಡೆ ಪಾಠಕ್ಕೆ ಹೋಗ್ಬೇಕಾದ್ರೆ. ಅಲ್ಲಿ ನೋಡ್ರಿ ಇಲ್ಲಿ ಮೇನ್ ರೋಡ್ ರೆಡಿ ಆಗ್ಲತ್ತದ ನೋಡ್ರಿ. ಚೆನ್ನೈ ರೋಡ್ ಅಂತ ಇದು, ಅಷ್ಟು ದೊಡ್ಡ ರೋಡ್ ಆಗೈತಿ. ಗುಲ್ಬರ್ಗ ಸೈಡ್ ಆಗ್ಲತ್ತದಲ್ರಿ, ಇದೇ ರೋಡ್ ನೋಡ್ರಿ ಇದು ಚೆನ್ನೈ ರೋಡ್ ಅಂತ. ಇವಾಗ ನೋಡ್ರಿ ರೋಡ್ ನೂರು ಆಲಗತ್ತಿತ್ತು ಎಲ್ಲ ಕಡೆ ಎಲ್ಲ ನೋಡ್ದ. ನಾನು ಫಸ್ಟ್ ಬಂದಾಕಾಗ ಈ ರೀತಿ ಇದ್ದಿದ್ದಿಲ್ಲ ರೀ, ಇವಾಗಂತೂ ಈ ರೀತಿ ಆಗ್ಬಿಟ್ಟದ. ಅವಾಗ ನೋಡ್ದಕ್ಕಂತೂ ಈ ರೀತಿ ಇದ್ದಿದ್ದಿಲ್ಲ ರೀ ಅದು. ಎಲ್ಲ ಕಡೆಗೆ ತೊಗರಿ ರಾಶಿ ಆಮೇಲೆ ಎಲ್ಲ ರಾಶಿ ಆಗೈತೆ ರೀ. ಹೊಲ ಎಲ್ಲ ಖಾಲಿ ಖಾಲಿ ಆಗ್ಯಾವು. ಆಮೇಲೆ ಜೋಳ ಇತ್ತಿದ್ದು ಇನ್ನೂ ದಂಟ ಜೋಳ ದಂಟ ಇವೆಲ್ಲ ಅದಾವೆ ರೀ. ಅಷ್ಟೇ ಅಂದ್ರೆ ಕಮ್ಮಿನೇ ಅದಾವೆ ರೀ ಅವನು. ತೊಗರಿ ಅಷ್ಟು ಅಲ್ಲೊಂದು ಇಲ್ಲೊಂದು ಅದಾವೆ ರೀ, ಜಾಸ್ತಿ ಏನಿಲ್ಲ. ಭಾಳ ಅಂದ್ರೆ ಭಾಳ ಇಲ್ಲ. ಎಲ್ಲ ಮಿಷಿನ್ ಬಂದದಲ್ಲ ರೀ, ಎಲ್ಲ ತೊಗರಿ ರಾಶಿ ಮಾಡಿಬಿಟ್ಟಾರ ನೋಡಿರಿ. ಅವರು ಅಂತೂ ಮೆಟ್ಗೆ ಏನೋ ದೂರ ಅದಾವು, ನಡ್ಕೋತ ಹೋಗ್ಬೇಕು ನೋಡ್ರಿ ಇವಾಗ. ಮಾಮನೂ ರಚ್ಚು ಎತ್ಕೊಂಡು ನಡ್ದಾರ. ನಾ ಒಂದು ಸಣ್ಣ ಬ್ಯಾಗಿತ್ತು ಪಿಶಿ ತೊಗೊಂಡಿದ್ದೆ, ನಾ ತೊಗೊಂಡು ನಡ್ದೆ ನೋಡ್ರಿ. ಅವರು ರಾಧಾಯಣ್ಣ ರಾಧಿಕಾ ಅವ್ರಿಗೂ ಕಾಲಾಗ ಚಪ್ಪಲಿ ಇದ್ದು ತೊಗೊಂಡು ಅವರು ದಿಗಿ ದಿಗಿ ಓಡ್ಲತ್ತಾರ ರೀ. ಯಾಕಂದ್ರೆ ನೆಲ ಸಪ ಇತ್ತಲ್ರಿ, ರೋಡಿನ ಮೇಲಿಂದ ನಡೀತಾರೆ ರೀ ಅವರು. ಒಂದು ಸ್ವಲ್ಪ ಗಾರ್ಯಾಗ ಅದ ರೀ ಅವ್ರ ಮನೆ, ಅದಕ್ಕಲಾಗ ಗಾರ್ಯಾಗ ಇಳಿದು ಮಾಡಿ ಹೋಗ್ಬೇಕು ರೀ. ಅದಕ್ಕಲಾಗೆ ನಡ್ಕೋತ ನಡ್ದೀವಿ ರೀ ಅಲ್ಲಿ ಆಟೋದಾಗ ಇಳ್ಸೋಣ. ನೋಡ್ರಿ ಅಲ್ಲಿ ನಮ್ಮ ಶಾದು ಬಂದು ನೋಡ್ರಿ, ನನ್ನ ಜೊತೆ ಹೊಂಟಾಳ್ರಿ ಆಕಿನ ದೂರ ಆಗಿನತ್ತ ಮಮ್ಮಿ ನಿನ್ನ ಕೂಡ ಬರ್ತೀನಿ ಅಂದ್ರೆ ನನ್ನ ಕೂಡನೇ ಬಂದರು. ಇವತ್ತು ನಾವು ಬರೋದು ನಿನ್ನೆ ಬರೋದಿತ್ತು ರೀ, ಯಾಕಂದ್ರೆ ಇವತ್ತೇ ಜಾತ್ರೆ ದಿನವೇ ಹೊಂಟಿದ್ದೇವೆ ನೋಡ್ರಿ ಅವ್ರ ಮನೆಗೆ ನಾವು. ಇವತ್ತೇ ಮೇನ್ ಜಾತ್ರೆ ಇರುತ್ತೆ, ಅದಕ್ಕೆ ಇವತ್ತೇ ಹೊಂಟೀವಿ ನೋಡಿರಿ. ಹೊಂಟೀವಿ ನೋಡಿರಿ ಅವ್ರ ಮನೆಗೆ. ಇಲ್ಲಿ ನಮ್ಮ ಸರು ಕುರಿ ಕಾಯ್ಲಾಗತ್ತಾಳ್ರಿ. ಇಲ್ಲಿ ಕುರಿ ಕಾಯ ಅಂದ್ರೆ ನಮ್ಮ ತಂಗಿರಿ ಕುರಿ ಕಾಯತ್ತಾಳ. ಕುರಿ ಕಾಯ್ಕೊಂಡು ನಾವು ಬರೋದು ನೋಡ್ಕೆರೆ ಮನೆಗೆ ಹೊಡ್ಕೊಂಡು ನಡ್ದವ ನೋಡ್ರಿ. ನಮ್ಮ ಶಾದು ನೋಡ್ರಿ ಆಕಿಗೆ ನೋಡತ್ತಾಳ. ಬಂದೇವು ನೋಡ್ರಿ ಅವ್ರ ಮನೆಗೆ ನಾವು. ಇವಾಗ ಹೋಗ್ಬೇಕ್ರಿ ಅಲ್ಲಿ. ಇವಾಗ ನೋಡ್ರಿ ನಮ್ಮ ತಂಗಿಯರ್ನು ರೆಡಿಯಾಗಿ ಕೂತಾರ ಹೋಗ್ಬೇಕಂತೇಳಿ. ಬರ್ನ ನಾವು ಆ ಕಡೆ ಊರಾಗೆ ಹೊಂಟೀವಿ ರೀ ಜಾತ್ರೆಗೆ ಅಂತೇಳಿ. ನಾವು ನೋಡ್ರಿ ನನ್ನ ತವ್ರ ಮನೆಯಿಂದ ನಮ್ಮ ಸಣ್ಣವ್ಗಳ ಮನೆಗೆ ಬಂದೀವಿ. ಅದು ನಮ್ಮ ತವ್ರ ಮನೆಯೇ ಅಲ್ರಿ, ಅದಕ್ಕೆ ಬಂದೀವಿ. ಆಮೇಲೆ ಇಲ್ಲಿ ನೋಡ್ರಿ ನಮ್ಮ ಕಾಕನು ಆಮೇಲೆ ನಮ್ಮ ತಂಗಿದೇರು ಎಲ್ಲರೂ ಇಲ್ಲೇ ಕೂತಾರೆ ಮಾತಾಡ್ಕೊತು. ನಮ್ಮ ರಾಯಣ್ಣ ತಿರುಗಾಡಕತ್ತಾನ ರೀ. ನಮ್ಮ ಆಯಿನೂ ಇಲ್ಲೇ ಕೂತಾಳ ನೋಡ್ರಿ. ನಮ್ಮದು ಸಣ್ಣ ಒಂದು ಅತ್ತಿ ರೀ, ಕಾಸ ಒಳಗಿಂದ ಮಾಡ್ಯಾರಲ್ರಿ ಆಯಿ. ನಮ್ಮ ರಚ್ಚು ಎಲ್ಲರೂ ಆಡ್ಲತ್ತಾರ ರೀ. ಇವಾಗ ಹೋಗ್ಬೇಕನ್ರಿ ನಾವು ಊರಾಗ, ಹೊಲ್ದಾಗ ಇರ್ತಾರಲ್ರಿ, ಊರಾಗ ಜಾತ್ರೆ ಆಗ್ತದೆ, ಅದಕ್ಕೆಲ್ಲ ಊರಾಗ ಹೋಗ್ಬೇಕು ನೋಡ್ರಿ. ಇಲ್ಲಿ ಹೊಂಟಿವಿ ನೋಡ್ರಿ ನಮ್ಮ ಸಣ್ಣವ ನಾನು ಆಮೇಲೆ ನಮ್ದು ತಂಗಿಯರು ಎಲ್ಲರೂ ಕೂಡಿ ನಡೆದೇವ್ರಿ ಜಾತ್ರೆಗೆ ನಾವು. ಹೊಲದಿಂದ ಊರಾಗ ಹೊಲಕ್ಕೆ ಒಂದು ಸ್ವಲ್ಪ ಲೇಟ್ ಆಗ್ತದೆ ರೀ, ಅದಕ್ಕೆ ನಡ್ಕೋತ ನಡ್ದೀವಿ ರೀ ನಾವು. ಗಾಡಿ ಮೇಲೆ ಹೋಗ್ತಿದ್ದೆವು. ಕಾಕಾನು ಮನೆ ಕಡೆ ಯಾರಿಲ್ಲ, ಮನೆ ಕಡೆ ಇರ್ತಾನೆ ನಾನು ನಾನು ಆಮೇಲೆ ಇವರೆಲ್ಲರೂ ನಡ್ಕೋತ ನಡ್ದೇವು ನೋಡ್ರಿ. ನಮ್ಮ ಸರು ಅವರೆಲ್ಲ ರೊಕ್ಕಿನ ಕಾಲಾಗ ಕಚ್ಚಾಡ್ತಾರೆ ಅವರು, ನನಗೆ ಕೊಡು ನಿನಗೆ ಕೊಡು ಅಂತೇಳಿ. ನಾನು ನಮ್ಮ ನಮ್ಮ ಮಮ್ಮಿದು ಮಮ್ಮಿ ನಮ್ಮ ಸಣ್ಣವ ಎಲ್ಲರೂ ಬಂದಾರ ನೋಡ್ರಿ. ಎಲ್ಲರೂ ಕೂಡಿ ನಡ್ದೀವಿ. ಹೋಗ್ಬೇಕಂತ ಹೊಂಟೀವಿ ನೋಡ್ರಿ ಇವಾಗ. ಇಲ್ಲಿ ನೋಡ್ರಿ ನಮ್ಮ ಆಯಿ ಯಾರು ಸಪಾಟ್ ಸಪಾಟ್ ನಡ್ದ ಹತ್ತೇಳಿ. ಆಜು ಬಾಜುನ ಮೆಟ್ಗಿಯವರು ಅವರು ಇವರು ಎಲ್ಲರೂ ಕೂಡ ನಡ್ದೀವಿ ರೀ. ಬಕ್ಕುಳೆ ಮಂದಿ ಆಗೀವಿ. ಇವ್ರು ನೋಡ್ರಿ ನಮ್ಮ ಮಮ್ಮಿದು ಮಮ್ಮಿ, ಆಮೇಲೆ ನಮ್ಮ ಸಣ್ಣವ, ಇವ್ರು ನಮ್ಮ ಆಯಿ ನೋಡ್ರಿ ಸಪಾಟ್ ಸಪಾಟ್ ವಯಸ್ಸಾದ್ರೂ ಕಾಲಂತರೂ ಇದು ಆಗಿಲ್ಲ ಆಕಿಗೆ. ಇನ್ನು ದೋಂತಿ ಗೊತ್ತವ ಎಲ್ಲ ಮಾಡ್ತಾರೆ ರೀ ಅವರು. ಜಾತ್ರೆಗೆ ಅಂತ ಬಂದಿರು. ಜಾತ್ರೆ ಜಲ್ದಿನೇ ಐತೈತ್ರಿ, ಯಾಕಂದ್ರೆ ಊರಾಗ ಒಂದು ಸರಿ ಹೋಯ್ತಂತ್ರಿ ಜಾತ್ರೆ ಒಳಗೆ. ಅದ್ರ ಕಲೆಗೆ ಲೇಟ್ ಮಾಡಿದ್ರು ಎಲ್ಲ ಇದು ಮಾಡಿ ಇದು ಮಾಡೋದ್ರಾಗ. ನೋಡಿರಿ ನಮ್ಮ ಸರ್ನು ಬಂದರು, ಏನು ಮಾಡ್ತಿದ್ಯಕ್ಕ ಅಂತೇಳಿ. ಇವ್ರು ನೋಡ್ರಿ ಇವಾಗ ಎಲ್ಲರಿಗೂ ಒಬ್ಬೊಬ್ರು ಎತ್ಕೊಂಡು ನಡ್ದಾರೆ. ರಚುನ ಎತ್ಕೊಂಡೀನಿ, ನಮ್ಮ ಶಾದುಗ ನಮ್ಮ ತಂಗಿ ಎತ್ಕೊಂಡಾಳ್ರಿ. ಆಮೇಲೆ ರಾಯಣ್ಣ ಹೊಡ್ಕೋತ ಹೊಡ್ಕೋತ ಮುಂದೆ ನಡ್ದ ನೋಡ್ರಿ ಆಡ್ಕೋತು. ಒಂದು ನಮ್ಮ ಸಣ್ಣನ ಮಗ ಅನ್ರಿ, ಅವನಾಟೆ ಒಬ್ಬವ, ಅದಕ್ಕೆ ಅವ್ನ ಕೂಡನೇ ಹೋ ಆಡ್ಲಕ್ಕೋತ ಹೋದ್ರಿ ಮುಂದೆ. ಇವಾಗ ಎಲ್ಲ ಹೋಗ್ಕೇರಿ ನಾವು ನಮ್ದು ಆಯ್ದು ಅಕ್ಕನ ಬಲ್ಲಿ ಹೋದೇವು ರೀ. ಅಂದ್ರೆ ನಮ್ಮ ಆಯಿ ಇಲ್ರಿ, ನಮ್ಮ ಮಾಮಂದು ಮಮ್ಮಿ ಅವ್ರದ್ದು ಅಕ್ಕನ ಬಲ್ಲಿ ಹೋಗಿದ್ದೇವೆ ರೀ. ಅವ್ರದ್ದು ದಣಬತ್ತದ ಅಂತೇಳಿ ಹೋಗ್ಕೇರಿ ಅವರಿಗೆ ಆಯಾರತೆ ಕೊಟ್ಟು ಮಾಡಿ ಕೂತಿದ್ದೇವೆ ನೋಡ್ರಿ ನಾವು. ನಮ್ಮ ತಂಗಿನೂ ತಂಗಿಯರ್ನು ಇಲ್ಲೇ ಕೂತಾರ್ರಿ ಅವರು. ನಮ್ಮ ಸಣ್ಣವ ಆಮೇಲೆ ನಮ್ಮ ಅಕ್ಕ, ನಮ್ಮ ಅಕ್ಕನ ಮಗಳು ಎಲ್ಲರೂ ಇಲ್ಲೇ ಕೂತಾರ್ರಿ. ಬೀಗರತ್ತ ಜಾಸ್ತಿನೇ ಬಂದಿರು ಅವ್ರದ್ದು. ಅವ್ರು ಬಂದಲ್ಲಿ ಅವರು ಮಾತಾಡ್ಕೋತ ಕೂತಿರಿ. ಇದೆಲ್ಲ ಮಾಡ್ಕೊಂಡು ನಾವು ಇವಾಗ ಜಾತ್ರೆಗೆ ಹೋಗ್ಬೇಕ್ರಿ. ಅಂದ್ರೆ ಗುಡಿಯಾಗ ಗುಡಿಯಾಗ ಹೋಗಿ ಮಾಡಿ ಅಲ್ಲಿ ಎಲ್ಲ ಪಾಲ್ಕಿ ಅಂತ ಬರ್ತದ್ರಿ, ಅದ್ರ ಕಲಾಗ ಅಲ್ಲಿ ನೋಡ್ಕೋತ ಕುಂದಿರ್ಬೇಕಲ್ರಿ. ಇಲ್ಲೇ ಕೂತ್ರೆ ಹೆಂಗೆ ಅಂತೇಳಿ ಆ ಕಡೆ ಇಷ್ಟು ಹೋದೇವ್ರಿ. ಹೋದ ಬಳಿಕ ನೋಡ್ರಿ ಎಷ್ಟು ಜನ ಬಂದ್ರಂತೇಳಿ. ಯಾಕಂದ್ರೆ ಜನ ಇಷ್ಟೇ, ಇದು ಸ್ವಲ್ಪ ಜನ ಐತ್ರಿ, ಇನ್ನು ಭಾಳ ಅಂದ್ರೆ ಭಾಳ ಮಂದಿ ಬರ್ತಿತ್ತು. ಯಾಕಂದ್ರೆ ಊರಾಗ ಸರಿ ಹೋದ್ರಲ್ರಿ, ಅದ್ರ ಕಲೆಗೆ ಜಾತ್ರೆ ಅಷ್ಟೇನು ಜೋರು ಮಾಡಲಿಲ್ಲ ರೀ. ಇವತ್ತು ನಾಟಕ ಎಲ್ಲ ಜೋರು ಇತ್ತಂತ್ರಿ, ಏನೂ ಮಾಡಲಿಲ್ಲ. ಯಾಕಂದ್ರೆ ನಾಟಕ ಇದು ಅಂದ್ರೆ ಸರಿ ಹೋದ್ರಲ್ರಿ, ಅದಕ್ಕೆಲ್ಲ ನಾಟಕ ಎಲ್ಲ ಕ್ಯಾನ್ಸಲ್ ಮಾಡಿದ್ರಂತ್ರಿ. ಆಮೇಲೆ ಅವು ಇದು ಲೇಜಿ ಮತ್ತು ಆಡ್ತಾರಲ್ರಿ, ಅವೆಲ್ಲ ಇದ್ದು ಅದಕ್ಕೆಲ್ಲ ಎಲ್ಲ ಕ್ಯಾನ್ಸಲ್ ಮಾಡಿದ್ರು. ನೋಡ್ರಿ ಎಷ್ಟು ಜನ ಬಂದಾರ ಅಂತೇಳಿ. ಮಂದಿ ಅಂತೂ ಭಾಳ ಅಂದ್ರೆ ಭಾಳ ಬಂದೈತ್ರಿ. ಎಲ್ಲ ಮಂದಿ ಇದೆಲ್ಲ ಆಗನ ಭಾಳ ಅಂದ್ರೆ ಭಾಳ ಮಂದಿ ಬರಲಿಲ್ಲ ರೀ, ಎಲ್ಲರಿಗೆ ಇದಾಗೋಯ್ತು. ಅದಕ್ಕೆ ಇದ್ದಷ್ಟು ಮಂದಿ ಎಷ್ಟದ ಅಷ್ಟ್ರದಾಗೆ ಜಾತ್ರೆ ಮಾಡ್ಬೇಕಂದ್ರೆ ಅಷ್ಟೇ ಮಂದಿ ಬಂದು ನೋಡ್ರಿ. ನೋಡ್ರಿ ಇವಾಗಂತೂ ನಾವಂತೂ ಜಾತ್ರೆ ಮಾಡಕ್ಕಂತ ಬಂದೀವಿ. ಇವಾಗ ನೋಡ್ರಿ ಪಲ್ಲಕ್ಕಿ ಬರ್ತವ್ರಿ. ಇದು ಫಸ್ಟ್ ಪಲ್ಲಕ್ಕಿ ಸಣ್ಣದೊಂದು ಪಲ್ಲಕ್ಕಿ ಬರ್ತದ್ರಿ. ಇದು ಇದು ಮಾಡ್ಕೆರೆ ಭೇಟಿ ಕೊಟ್ಕೆರೆ ಹೋಗ್ಬಿಡ್ತದ್ರಿ ಪಲ್ಲಕ್ಕಿ. ಆಮೇಲೆ ನೆಕ್ಸ್ಟ್ ಬೇರೆ ಬರ್ತಾವೆ. ಆಮೇಲೆ ಹಿಂದೆ ಬಾರ್ಸೋರು, ಆಮೇಲೆ ಧೂಪತಿ ಏನೋ ಅಂತಾರಲ್ರಿ, ಅದೆಲ್ಲ ತೊಗೊಂಡು ಮಾಡಿ ಇದು ಮಾಡ್ತಾರೆ ಅವರು. ಅಂದ್ರೆ ಈಗ ಆ ಪದ ಹಾಡ್ತಾರಲ್ರಿ ಅಂಥವ್ರು ಸಕ್ರೆ ಬಾಳಿಕೆ ಇದೆಲ್ಲ ಹಂಚ್ತಾರೆ ರೀ. ಅದಕ್ಕೆಲಾಗ ಇನ್ನು ಪಲ್ಲಕ್ಕಿನ ಇನ್ನೂ ಬರ್ತಾರಂತ್ರಿ. ಫಸ್ಟ್ ಇದು ಬಂದು ಮಾಡಿ ಇದ್ರ ಭೇಟಿ ಕೊಟ್ಟು ಹೋತ್ರಿ. ಆಮೇಲೆ ಮತ್ತು ಬೇರೆ ಪಲ್ಲಕ್ಕಿ ಅದೆಲ್ಲ ಮದ್ದಿನ ಕುಳಿ ಆಮೇಲೆ ಇವೆಲ್ಲ ಹಾರಿಸ್ಕೋತ ಬರ್ತದೆ ರೀ ಅದು. ಇವಾಗ ನೋಡ್ರಿ ಎಲ್ಲ ಬಂದ ಬಳಿಕ ಅದಕ್ಕೆ ಇದ್ರ ಬಟ್ಟಿ ತೊಳಗೆ ಪೂಜೆ ಮಾಡಿ ಅದಕ್ಕೆ ಬಾಳಿಕೆ ಸಕ್ರೆ ಹಂಚೋರೆಲ್ಲ ಹಂಚ್ಲಕತ್ತಾರ ನೋಡ್ರಿ ಹಾಗೆ. ಮತ್ತು ಬ್ಯಾ ಪಲ್ಲಕ್ಕಿಗೂ ಹಂಚ್ತಾರೆ ರೀ, ಈ ಪಲ್ಲಕ್ಕಿಗೂ ಹಂಚ್ಲಕತ್ತಾರ ನೋಡ್ರಿ ಇವಾಗ. ಸೊ ಜಾಸ್ತಿ ಜನನೇ ಇರ್ತಿತ್ತು ರೀ. ಹಂಗಾಗಿದ್ದು ಬಿಟ್ಟಾಕ ಯಾರೂ ಅಷ್ಟು ಜನ ಇಲ್ಲ, ನಿಂದ್ರಕ್ಕೆ ಜಾಗ ಇರ್ತಿತ್ತಿಲ್ಲ ರೀ, ಅಷ್ಟು ಹಿಂಗೆ ಒತ್ತಾಡೋಕೆ ಜಾಗ ಇರ್ತಿತ್ತಿಲ್ಲ, ಎಲ್ಲ ಕೈಯನ್ನೆಲ್ಲ ಬೀಳ್ತೀವಿ ಅಷ್ಟು ಜನ ಇರ್ತಿತ್ತು. ನಮ್ಮದು ಕೂಡ ನಾವೇನು ಸಕ್ರೆ ಅಂತ ಏನು ಹಂಚಲ್ಲಲ್ರಿ, ಬರೀ ತೆಂಗಿನಕಾಯಿ ಇಟ್ಟು ಹೊಡ್ಕೋತೇವೆ. ಬೇಡ್ಕೊಂಡವರು ಸಕ್ರೆ ಹಂಚ್ತಾರೆ, ನಾವು ಬೇಡ್ಕೊಂಡಿಲ್ಲ ಅಂತೇಳಿ ಸಕ್ರೆ ಹಂಚಿಲ್ಲ. ನಾವು ಜಾತ್ರೆಗೆ ಬಂದಿದ್ದೆವು, ಅದಕ್ಕೆ ಜಾತ್ರೆ ಮಾಡಿ ಹೋಗ್ಬೇಕಂತೇಳಿ ನಾನು ನೋಡಿಲ್ಲ ರೀ. ನಾನು ಒಂದು ಎರಡು ಮೂರು ವರ್ಷ ಆಯಿತು ಈ ಜಾತ್ರೆ ನೋಡ್ತಿಲ್ಲ, ಅದಕ್ಕಾಗಿ ನೋಡೋರೆ ಹೋಗ್ಬೇಕಂತೇಳಿ ಜಾತ್ರೆ ನೋಡ್ಲಿಕ್ಕೆ ಬಂದೀವಿ ನೋಡ್ರಿ ನಾವು. ನೋಡ್ರಿ ಇವಾಗ ಪದ ಹಾಡ್ತಾರೆ ರೀ ಅವರು ಇವಾಗ. ನೋಡ್ರಿ ಇವಾಗ ನಮ್ಮ ರಚ್ಚು ಅನಿತಾ ಅಂತೇಳಿ ರಾಧಿಕಾ ಆಡ್ಲಕತ್ತಾಳ್ರಿ ಇಲ್ಲಿ, ರಾಯಣ್ಣು ಇಲ್ಲೇನ, ನಮ್ಮ ಸಣ್ಣವ್ರು ಕೂಡ ನಾನು ಇಲ್ಲೇ ನಿಂತೀನಿ ರೀ. ಅವ್ರು ಇಲ್ಲೇ ಇರಲ್ರಿ, ಅದಕ್ಕೆ ಇಲ್ಲೇ ನಿಂತೀನಿ. ಆಮೇಲೆ ಅವ್ರ ಪಪ್ಪ ಆ ಕಡೆ ದೂರ ಹೋಗಿರ್ರಿ, ಅವರು ಇಲ್ಲಿ ಇದ್ದಿದ್ದಿಲ್ಲ. ಅದ್ರ ಬಟ್ಟೆಕ ಇವ್ರು ಮೂರು ಮಂದಿ ನನ್ನ ಹತ್ರಕಿನ ಇದ್ರು ನೋಡ್ರಿ. ಇಲ್ಲೆಲ್ಲ ಜಾಗ ಫುಲ್ ಫ್ರೀ ಇತ್ತಂತೇಳಿ ಇಲ್ಲೇ ತೊಗೊಂಡು ಕೂತೀನಿ ರೀ ನಾನು ಅವ್ರಿಗೆ. ನಮ್ಮ ಸಣ್ಣವನ ಮಗ ನೋಡ್ರಿ ಅವ ಭೂತಾಳೆ ನಾವು ದೊಡ್ಡವ್ರಿ ಇವ. ಆಮೇಲೆ ಇನ್ನು ನಾಲ್ಕು ಹುಡುಗಿಯರು ಎರಡು ಹುಡುಗರು ಅದಾವ್ರಿ ಈಕಿಗೆ. ಇವಾಗ ಪಾಲ್ಕಿ ಎಲ್ಲ ಇದಾದ ಬಳಿಕ ಪಾಲ್ಕಿಗೆ ಇವಾಗ ವಾಪಸ್ ಹಾಡಿ ಹಾಡ ಅಂತ ಇದು ಪದ ಪದಗಳು ಹಾಡ್ತಾರಲ್ರಿ, ಆರತಿ ಪದ ಅವು ಇವು ಹಾಡಿ ಮಾಡಿ ಆಮೇಲೆ ಪದ ಎಲ್ಲ ಇದು ಇದು ಮಾಡ್ಕೆರೆ ವಾಪಸ್ ಒಯ್ತಾರೆ ಪಲ್ಲಕ್ಕಿ. ಇವಾಗ ನೋಡ್ರಿ ಎಲ್ಲರಿಗೆ ದೂರ ದೂರ ಸರಿಸಿ ಕುಂದ್ರಿಸಿದ್ರು. ಆಮೇಲೆ ಇವಾಗ ಪಲ್ಲಕ್ಕಿ ಒಯ್ಬೇಕಂತ ಮಾಡತ್ತಾರೆ ಅವರು, ಕೆಳಗಿಟ್ರು ಇಟ್ಟತನ. ಇವಾಗ ನೋಡ್ರಿ ಪಲ್ಲಕ್ಕಿ ವಾಪಸ್ ತೊಗೊಂಡು ನಡ್ದಾರ. ಯಾಕಂದ್ರೆ ಇನ್ನು ಬೇರೆ ಪಲ್ಲಕ್ಕಿ ಬರ್ತಾವಂತ್ರಿ, ಅದಕ್ಕಾಗಿ ಈ ಪಲ್ಲಕ್ಕಿ ವಾಪಸ್ ತೊಗೊಂಡು ನಡ್ದಾರ ನೋಡ್ರಿ. ನಾವು ಯಾವ ಜಾತ್ರೆ ಬಂದಿದೆ ಅಂತ ಹಿಂದೆ ನಿಮ್ಗೆ ಹೇಳಿಲ್ರಿ. ಸಂಕ್ರಾಂತಿ ಹಬ್ಬಕ್ಕೆ ಇಲ್ಲಿ ನಮ್ಮ ಸಣ್ಣವ್ರ ಊರಾಗ ಅಂದ್ರೆ ಮಿರಿಜ್ಗಿ ಊರಾಗ ಇದ್ರ ಜಾತ್ರೆ ಆಗ್ತದೆ ರೀ, ಅಂದ್ರೆ ಸಿದ್ದರಾಮಯ್ಯನ ಜಾತ್ರೆ ಆಗ್ತದೆ ರೀ. ಭಾಳ ಅಂದ್ರೆ ಭಾಳ ಜೋರು ಆಗ್ತದೆ ರೀ ಜಾತ್ರೆ ಅಂತೂ. ಯಾರ್ಯಾರೆಲ್ಲ ಇದ್ದಿರಲ್ಲ ಕಮೆಂಟ್ದಾಗ ತಿಳಿಸ್ರಿ ಸಿದ್ದರಾಮಯ್ಯನ ಜಾತ್ರೆಗೆ ಯಾರ್ಯಾರು ಬಂದಿರ ಅಂತೇಳಿ. ನಾವು ಬಂದೇವು ನೋಡ್ರಿ. ಅಂತ ಭಾಳ ಅಂದ್ರೆ ಭಾಳ ಜೋಗಿ ಆಗ್ತದೆ ಜಾತ್ರೆ. ಯಾರೂ ಇರ್ಲಾರ್ದ ಬಟ್ಟೆ ಅಂದ್ರೆ ಸರಿ ಹೋಗಿದ ಬಟ್ಟೆಗೆ ಯಾರೂ ಜಾತ್ರೆ ಚಂದ ಮಾಡಲಿಲ್ಲ ರೀ. ನೋಡ್ರಿ ಇವಾಗ ಪಲ್ಲಕ್ಕಿ ಗುಡಿದಿಂತ ಹೊರಗೆ ಹಾಕಿದ್ರು. ಇದಕ್ಕಿಂತ ಹೆಚ್ಚು ಜನ ಹೊರಗೆ ಅದಾರ ರೀ. ಭಾಳ ಅಂದ್ರೆ ಭಾಳ ಪಲ್ಲಕ್ಕಿ ಮೇಲೆ ಸಕ್ರೆ ಇದು ಎಲ್ಲ ಹಾಕ್ಸಕ್ಕೆ. ನೋಡ್ರಿ ಇವಾಗ ನಾವು ಇಲ್ಲೇ ಕೂತೀವಿ. ಆಮೇಲೆ ಇವಾಗ ಹೊರಗೆ ಹೋಗ್ಬೇಕು ರೀ, ಪಲ್ಲಕ್ಕಿ ಬಂದಿತ್ತೆ ಹೋದ್ಬಳಿಕ. ಇವಾಗ ಅಂದ್ರೆ ಪಲ್ಲಕ್ಕಿಗಳು ಬರ್ತಾವಲ್ಲ ರೀ, ಇನ್ನೂ ಎರಡು ಇನ್ನೂ ಮೂರು ಪಲ್ಲಕ್ಕಿ ಬರಬೇಕು, ಇನ್ನೂ ಬಂದಿಲ್ಲ ರೀ ಅವರು.
ನನ್ ಸೀರೆ ಆರ್ಲತ್ತದ. ಶಿವಾಯ ನಮಃ. ಸಾಕು, ಮತ್ತೆ ಆಮೇಲೆ ನೋಡೋಣ. ಬಂದ್ ಮಾಡು.
ಇವಾಗ ನೋಡ್ರಿ ಪಲ್ಲಕ್ಕಿ ಅಂತ ಬಂದು ವಾಪಸ್ ತೊಗೊಂಡು ನಡ್ದಾರ ನೋಡ್ರಿ ಪಲ್ಲಕ್ಕಿಗಳು. ಎಲ್ಲ ಪದ ಪಿದ ಎಲ್ಲ ಹಾಡಿದ್ರಲ್ರಿ, ಜಗ್ಗಿ ಹಾಡಿದ್ರಿ ಅವರು, ಮಸ್ತ್ ಜಾತ್ರೆ ಮಾಡ್ತಾರೆ ರೀ. ಇವಾಗ ನೋಡ್ರಿ ಜಾತ್ರೆ ಬಂದು ನನಗೆ ಖುಷಿ ಭಾಳ ಐತ್ರಿ. ಯಾಕಂದ್ರೆ ಜಾತ್ರೆ ಬಂದು ನೋಡಿದ್ದಿಲ್ಲ ನಾನು. ಚಂದ ಆತದ ಜಾತ್ರೆ, ಇಷ್ಟೇ ಸಣ್ಣ ಹಳ್ಳ್ಯಾಗ ಅಂದ್ರೂ ಜಾತ್ರೆ ಚಂದ ಐತ್ರಿ. ಸಿದ್ದ ಸಿದ್ದರಾಮ ಮಿರಜ್ಗಿ ಸಿದ್ದರಾಮಯ್ಯನ ಜಾತ್ರೆ. ಆಮೇಲೆ ಇಲ್ಲಿ ನೋಡ್ರಿ ಇವಾಗ ನಂದಿಕೋಲ ಹೂವು ಮೆರಿತಾವಂತ್ರಿ. ಅದಕ್ಕೆಲಾಗ ಅಲ್ಲಿ ಗುಡಿಯಂದು ಇಲ್ಲಿ ನಾವು ನಂದಿಕೋಲ್ ಬಲ್ಲಿ ಬಂದು ಕೂತೀವಿ. ಯಾಕಂದ್ರೆ ನಂದಿಕೋಲ ಹೂವು ಅಂದ್ರೆ ಹಿಂಗೆ ಫುಲ್ ನಂದಿಕೋಲು ತುಂಬ ಹೂವನೇ ಹೂವು ತುಂಬ್ತಾರಂತ್ರಿ. ನಾನು ಒಂದ್ಸಲ ನೋಡಿಲ್ರಿ, ಹೆಂಗೆ ಕಟ್ತಾರೆ ಹ್ಯಾಂಗೆ ಮಾಡ್ತಾರೆ ಅಂತೇಳಿ ನೋಡ್ಬೇಕಂತೇಳಿ ಕೂತೀವಿ ನೋಡ್ರಿ. ಇಲ್ಲಿದು ನಾವು ಇವಾಗ ಟೈಮ್ ನೋಡ್ರಿ ಒಂಬತ್ತುವರೆ ಹತ್ತು ಆಗ್ಲಕತ್ತದ. ನಾವು ಮನೆಗೆ ಹೋಗ್ಲಿಕ್ಕೆ ಭಾರ ಆತದ್ರಿ, ನಡ್ಕೋತ ಹೋಗ್ಬೇಕ್ರಿ. ನಮ್ಗೆ ಇದು ಅದಲ್ರಿ, ಅದಕ್ಕೆ ನಡ್ಕೋತ ಹೋಗ್ಬಿಡ್ತೀವಿ. ಇಲ್ಲಿಕ ನಮ್ಮ ಕಾಕನ ಗಾಡಿ ಅದ, ಅದ್ರ ಮೇಲೆ ಹೋಗ್ಬಿಡ್ತೇವೆ ರೀ.
ನೋಡ್ರಿ ಇವಾಗ ನಂದಿ ಕೋಲಿಗೆ ಹೂವು ತರಕ ಅಲ್ಲಿ ಹೊಂಟಾರ ನೋಡ್ರಿ. ಹೂವು ತೊಗೊಂಬರ್ಬೇಕಂತೇಳಿ ಬಾರ್ಸ್ಕೊತ ಮಾಡ್ಕೋತ ನಡ್ದಾರ ನೋಡ್ರಿ ಅವರು. ನಾನು ನೋಡೋದಿದೆ ನೋಡ್ಲಾಕತ್ತೀನಿ ರೀ. ಸಣ್ಣಕ್ಕಿದ್ದಾಕ ನೋಡೀನಿ, ಈಗ ನೋಡ್ಲತ್ತೀನಿ ನೋಡ್ರಿ ನಾನು. ನೋಡ್ರಿ ಇವಾಗ ಬಾರ್ಸ್ಕೋತ ಹೂವು ತರಕ್ಕೆ ಹೋಗ್ಯಾರಲ್ರಿ. ಬಾರ್ಸ್ಕೋತೆ ಹೂವು ತೊಂದು ಮಾಡಿ ಹೊಂಟಾರ ನೋಡ್ರಿ. ಎಷ್ಟು ಜನ ಹೋಗ್ಯಾರ ನೋಡ್ರಿ, ಯಾವ್ಯಾವ ಊರಿನವ್ರು ನಂಗೆ ಗೊತ್ತಿಲ್ಲ. ಡೊಳ್ಳ ಹಲಿಗೆ ಎಲ್ಲ ಬಾರ್ಸಾಕತ್ತಾರ ರೀ ಅವರು. ಆಮೇಲೆ ಹೂವು ತೊಗೊಂಡು ಮಾಡಿ ಬರ್ಬೇಕಲ್ರಿ, ಅದಕ್ಕೆ ಧೂಪತ್ತಿ ಎಲ್ಲ ಹಿಡ್ದಾರ್ರಿ ಅವರು. ನಾನು ಸಣ್ಣಕ್ಕಿದ್ದಾಕ ನೋಡಿನಲ್ರಿ, ಯಾವಾಗ ನಮ್ಮ ಸಣ್ಣಗಳು ಬಲ್ಲಿ ಬಂದಾಕಳಗ ಇವಾಗ ಬಂದೆ ನೋಡ್ರಿ. ಹೂವು ಹ್ಯಾಂಗೆ ನೋಡ್ರಿ, ಬಾಸಿಂಗತ್ಲೆ ಅವ್ರಿ ಹೂವು, ಬಾಸಿಂಗತ್ಲೆ ತಂದರಿ ಹೂವು. ಇವು ಹ್ಯಾಂಗೆ ಕಟ್ತಾರೋ, ನಾನು ನಂದಿ ಕೊಲಿಗೆ ಹೂವು ಹ್ಯಾಂಗೆ ಕಟ್ತಾರೆ ಅಂತೇಳಿ ನೋಡಿಲ್ರಿ. ಇವಾಗ ನೋಡಬೇಕು ನಾನು, ಯಾಕಂದ್ರೆ ಕಾಯಸ್ದಿಂದ ಬಂದೀನಿ ರೀ ಅಲ್ಲಿದು ಜಾತ್ರೆ ನೋಡಕ್ಕಂತೇಳಿ. ನಮ್ಮ ಸಣ್ಣಗಳು ಬಾ ಬಾ ಅಂದನ್ನ ಬಂದಿದ್ದೇವೆ ರೀ. ಅವರು ನನಗೆ ನಿನ್ನೆ ಐತಾರೆ ಬಾ ಅಂದಿರು, ನಾವು ಇವತ್ತು ಬಂದೀವಿ ನೋಡ್ರಿ. ಒಂದು ಎರಡು ದಿನ ಅಡ್ವಾನ್ಸೇ ಬಾ ಅಂದಿರು, ಇಲ್ಲ ಅವ್ರು ಕಬ್ಬಿಗೆ ಹೋಗ್ತಾರೆ ಅಂತೇಳಿ ಇವತ್ತು ಸೂಟಿ ಅದನ್ನ ಹಬ್ಬಕ್ಕೆ ಸೂಟಿ ಕೊಡ್ತಾರಲ್ರಿ ಸಂಕ್ರಾಂತಿ ಹಬ್ಬಕ್ಕೆ. ಅದಕ್ಕೆ ನಾನು ಹಬ್ಬನೂ ಆಯಿತು, ಜಾತ್ರೆನೂ ಆಯಿತು, ಎಲ್ಲನೂ ಆಯ್ತು ಅಂತ ಕರೆ ಬಂದ್ಬಿಟ್ಟು ನೋಡ್ರಿ. ಮತ್ತು ನಾಳೆಗೆ ಕರಿಯದ ರೀ, ನಾಳೆಗೆ ಹೋಗ್ಬೇಕು ರೀ ನಾವು, ಇಲ್ಲೇನು ನಿಂದ್ರಂಗಿಲ್ಲ ರೀ, ನಾಳೆಗೆ ಹೋಗ್ತೇವೆ ರೀ ಮುಂಜಾನೆ.
ಬೀರನ್ ಕೈಯಾಗಾರ ಕೊಡ್ಲೇನು ಮೊಬೈಲ್ ಚಂದ ಮಾಡ್ತಾನ. ಹೂವ ಪೋಣ್ಸದೆ ಗೊತ್ತಾಗಲ್ಲ.
ನಂದಿಕೊಲಕ್ಕೆ ಹೂವು ನೋಡ್ರಿ ಎಷ್ಟು ಭಾರಿ ಕಟ್ಟ್ಯಾರ ಅಂತೇಳಿ. ಕಟ್ಕೆರೆ ಮ್ಯಾಲೆ ಎತ್ತಲಾಗತ್ತಾರ ಅವ್ರು. ಇವಾಗ ಮೂರು ಹಗ್ಗದ ಸಹಾಯದಿಂದ ಎತ್ತಾರೆ ಅವರು. ಈ ಸಲ ನಂದಿಕೋಲು ಹೂವು ಅದು ದೊಡ್ಡದು ಕಟ್ತೀರಿ, ಯಾಕಂದ್ರೆ ಇದು ಸೊ ಒಂದು ಸ್ವಲ್ಪ ತ ಸಣ್ಣದಾಗ್ಯದಂತ್ರಿ. ಅದಕ್ಕೆ ಎಲ್ಲಿ ಏನರ ಆದದಂತೇಳಿ ಮನಾರ ದಮ್ಮಂದು ಇರ್ತದಲ್ರಿ ಅಂತ ನಂದಿ ಕೋಲು ಇರ್ತದ್ರಿ ದಪ್ಪಂದಿದ್ದಿದ್ದು, ಅದಕ್ಕೆ ಕಟ್ಬೇಕಂತೇಳಿ ಮಾಡಿರ್ತಾರೆ ಅವರು. ಇವತ್ತಿನ ವ್ಲಾಗ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತು ನಿಮಗೆ ಎಲ್ಲರಿಗೂ ಮುಂದಿನ ವೀಡಿಯೋ ಸಿಗ್ತೀನಿ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಸಪೋರ್ಟ್ ಮಾಡ್ಕೋರಿ ಎಲ್ಲರೂ.